ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯರು ಯಾರೇ ಆಗಲಿ ಕೆಲ ಸೆಕೆಂಡು ಉಸಿರನ್ನ ಬಿಗಿ ಹಿಡಿಯೋದ್ರಿಂದ ಏನೇನು ಲಾಭಗಳಿದ್ದಾವೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಗಮನಿಸಿ, ಯಾರೇ ಆಗಲಿ ಅಂತ ನಾನು ಹೇಳಿದೆ. ಯಾರಿಗೆ ಹೃದಯ ಸಮಸ್ಯೆ ಇದೆ ಈಗಾಗಲೇ, ಯಾರಿಗೆ ಗ್ಯಾಸ್ಟ್ರಿಕ್, ಹೊಟ್ಟೆ ನೋವು ಇತ್ಯಾದಿ ಸಮಸ್ಯೆ ಇದೆ, ಉಸಿರಾಟದ ಸಮಸ್ಯೆ ಇರುತ್ತೆ, ಯಾರಿಗೆ ಮಿದುಳಿನ ಸಮಸ್ಯೆ ಇರುತ್ತೆ, ಯಾರಿಗೆ ಶೌಚಾದಿ ಕ್ರಿಯೆಗಳನ್ನು ಮಾಡಲಿಕ್ಕೆ ಸಮಸ್ಯೆ ಇರುತ್ತೆ, ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೀವ ಪ್ರಾಬಲ್ಯ ಇರೋದಿಲ್ಲ. ಉಸಿರನ್ನ ಬಿಗಿ ಹಿಡಿದು ದೇಹದ ಅಂಗಾಂಗಗಳಲ್ಲಿನ ಹಾನಿಕಾರಕ ಸ್ಥಿತಿಯನ್ನ ದೂರೀಕರಿಸಲಿಕ್ಕೆ ಆ ಜೀವ ಜಾಗೃತಿ ಇರೋದಿಲ್ಲ. ಇದನ್ನ ಗಮನಿಸಿ. ಹಾಗಾಗಿ ನಾನು ಹೇಳ್ದೆ ಅಂತ ನಿಮ್ಗೆ ಆಗದಿದ್ರೂ ಕೂಡ ಏನೇನೋ ಅಭ್ಯಾಸ ಮಾಡಿ ತೊಂದರೆ ಮಾಡ್ಕೋಬೇಡಿ. ಈಗ ಹೇಗಾದರೂ ನಾವು ಬದುಕ್ತಾ ಇದ್ವಿ, ಇದನ್ನೇನೋ ನೋಡಿ ಇಲ್ಲದ ಹಾನಿ ಆಯಿತು ಅಂತ ಅನಿಸುತ್ತೆ. ಆ ರೀತಿಯಾಗಿ ಆಗ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ದೇಹದಲ್ಲಿ ಬಾಧೆಗಳಿದ್ದವರು, ಉಸಿರಾಡ್ಲಿಕ್ಕೆ ಸಮಸ್ಯೆ ಇದ್ದವರು ಈ ಕಾರ್ಯ ಮಾಡಬೇಡಿ. ಆದರೆ ಯಾರು ಧ್ಯಾನಾಭ್ಯಾಸ ಮಾಡ್ತಾ ಇದ್ದೀರಾ, ಯಾರು ಭಕ್ತಿ ಆಚರಣೆಯನ್ನ ಮಾಡ್ತೀರಾ, ಯಾರು ಆರೋಗ್ಯಪೂರ್ಣವಾಗಿದ್ದೀರಿ, ಸಾಮಾನ್ಯ ಜನನೇ ಆಗಿರಲಿ, ಯೋಗ ಮಾಡೋರು, ಮುದ್ರಾಭ್ಯಾಸ ಮಾಡೋರು, ಹೋಮ ಹವನವನ್ನು ಮಾಡ್ತಕ್ಕಂಥವ್ರು, ಭಗವಂತನ ಪೂಜೆ ಮಾಡೋದೇ ಆಗಿರಲಿ ಮಾಡೋರು, ದೇವಾಲಯಗಳಲ್ಲಿ ಇರೋರು, ದೈವಿಕ ಕಾರ್ಯ ಮಾಡೋರು, ದೇವರ ಸೇವೆ ಕಾರ್ಯ ಮಾಡೋರು, ಹಾಗೆ ಧಾರ್ಮಿಕ ಆಚರಣೆ ಉಳ್ಳವರು, ಈ ಒಂದು ಕೆಲ ಸೆಕೆಂಡ್ಗಳನ್ನು ಉಸಿರು ಬಿಗಿ ಹಿಡಿಯೋದ್ರಿಂದ ಏನು ಲಭ್ಯ ಆಗುತ್ತೆ ಆದರೆ ಈ ವಿಡಿಯೋದಲ್ಲಿ ನೋಡೋಣ. ಕೆಲ ಸೆಕೆಂಡ್ಗಳ ನೀವು ಉಸಿರನ್ನ ಬಿಗಿ ಹಿಡಿಯೋದು ಅಂದರೆ ಉಸಿರಾಟವನ್ನು ನಿಲ್ಲಿಸ್ತಕ್ಕಂಥದ್ದು ಕೆಲ ಸೆಕೆಂಡ್ಗಳು ನಿಮಗೆ ನಿಮ್ಮ ಕ್ಷಮತೆ ಅನುಸಾರವಾಗಿ ಎಷ್ಟು ಸೆಕೆಂಡ್ ಹಿಡಿಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಸೆಕೆಂಡ್. 2 ಇರ್ಬೋದು ಅನ್ಕೊಳ್ಳಿ, 2 ಸೆಕೆಂಡ್ ಆಗುತ್ತೆ. 5, 10, 15, 20, 25, 30, 35, 40, 45. ಕ್ಷಮತೆ ಇರೋರು 1 ನಿಮಿಷದವರೆಗೂ ಕೂಡ ಹಿಡಿತಾರೆ. ಅದು ಅಭ್ಯಾಸ ಇರಬೇಕು. ಪೂರ್ವ ಜನ್ಮದಲ್ಲಿ ಧ್ಯಾನಾಭ್ಯಾಸ ಖಂಡಿತ ಆಗಿರಬೇಕು, ಈ ಜನ್ಮದಲ್ಲಿ ಅಭ್ಯಾಸನೂ ಇರಬೇಕು, ದೇಹದಲ್ಲಿ ಆರೋಗ್ಯ ಕೂಡ ಇರಬೇಕು. ಇದು ಗಮನಿಸಬೇಕು. ಇಷ್ಟಿದ್ದು ಆ ರೀತಿಯಾಗಿ ಸೆಕೆಂಡ್ಗಳ ಕಾಲ ಉಸಿರನ್ನ ಬಿಗಿ ಹಿಡಿದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ? ಈಗ ಒಂದು ರೈಲು ಟಕ್ಕ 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 ಹೋಗ್ತಾ ಇದೆ, ಟಕ ಟಕ ಅಂತ ಹೋಗೋದಿಲ್ಲ, ಅದೇ ಚುಕು ಚುಕು ಹೋಗ್ತಾ ಇದೆ ರೈಲು. ಅದಕ್ಕೆ ಅಲ್ಲೇ ನಿಯಂತ್ರಣ ಮಾಡೋದಕ್ಕೆ ಏನು ಕೊಟ್ಟಿರ್ತಾರೆ? ಈ ಚೈನ್ ಹಿಡ್ದು ಎಳೀರಿ, ಏನಾದರೂ ಅಪಾಯ ಇದ್ರೆ ಅಥವಾ ಅವಸರ ಇದ್ರೆ ಅಥವಾ ಏನಾದರೂ ಅಂತಹ ಆ ಸಂದರ್ಭ ಬಂದ್ಬಿಟ್ರೆ, ಏನಾದರೂ ಮುಂದೆ ಎಡವಟ್ಟಾಗುತ್ತೆ, ತೊಂದರೆ ಆಗ್ಬಿಡುತ್ತೆ ರೈಲಿಗೆ, ಜನಕ್ಕೆ, ಆಗ ಅದನ್ನು ನಿಲ್ಲಿಸ್ಬೇಕು ಅಂತ ಸಂದರ್ಭದಲ್ಲಿ ಏನು ಮಾಡ್ತಾರೆ? ಅಷ್ಟು ಉದ್ದದ ರೈಲನ್ನು ನಿಲ್ಲಿಸ್ಲಿಕ್ಕೆ ಮಧ್ಯದಲ್ಲಿ ಎಲ್ಲಾದರೂ ಕೂಡ ಹಿಂಗೆ ಎಳೆಯೋದು, ಹಿಂಗೆ ಬ್ರೇಕ್ ಎಳೆದ ಹಾಕಿರ್ತಾರೆ. ಅದನ್ನ ಎಳೆದ್ರೆ ಏನಾಗುತ್ತೆ? ರೈಲು ನಿಂತ್ಕೊಳ್ಳುತ್ತೆ ಅಲ್ವಾ? ಹಾಗೆ ವಾಹನ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಅದನ್ನು ಕಂಟ್ರೋಲ್ ಮಾಡಬೇಕು. ಅಷ್ಟು ದಪ್ಪ ವಾಹನ, ಒಂದು ಕಾರ್ ಅನ್ಕೊಳ್ಳಿ, ಒಂದು ಟ್ರಕ್ ಅನ್ಕೊಳ್ಳಿ, ಒಂದು ಲಾರಿ ಅನ್ಕೊಳ್ಳಿ, ಎಷ್ಟು ದೊಡ್ಡ ಗಾತ್ರದ್ದಿದೆ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಒಂದು ಬ್ರೇಕ್ ಹಾಕಿದ್ರೆ ಗಾಡಿ ಸ್ಟಾಪ್ ಆಗುತ್ತೆ. ಈಗ ಬ್ರೇಕ್ ಬೇಡ, ಅದು ಸ್ಟಾರ್ಟಲ್ಲೇ ಇರಲಿ. ಈಗ ನೀವೇನು ಮಾಡ್ತೀರಾ? ಒಂದು ಸ್ವಲ್ಪ ಕ್ಲಚ್ಚು, ಒಂದು ಸ್ವಲ್ಪ ಬ್ರೇಕ್, ಸ್ಲೋ ಮಾಡಲಿಕ್ಕೆ. ಈಗೇನಾಯಿತು? ಆ ಗಾಡಿ ಸ್ಥಿತಿ ಕೂಡ ಇದೆ, ಕಂಟ್ರೋಲು ಇದೆ. ಈಗ ನಮ್ಮ ದೇಹಕ್ಕೆ ಬಂದ್ಬಿಡೋಣ. ನಾವು ಉಸಿರಾಟ ಮಾಡುವಾಗ ಉಸಿರನ್ನು ಬಿಗಿಡಿದ್ರೆ ಏನಾಯ್ತು? ದೇಹವೆಲ್ಲವನ್ನು ಕೂಡ ಅಟೆನ್ಷನ್. ಏನು ಮಾಡಿದ್ವಿ? ಯಾವಾಗ ಈ ಒಂದು ಸೆಕೆಂಡ್ಗಳ ಕಾಲ ಉಸಿರನ್ನು ಬಿಗಿ ಹಿಡ್ದಾಗ ಏನಾಗ ಜೀವ ಅಲ್ಲಿ ಹೊರಗಡೆ ಏನು ನಡೀತಾ ಇದೆ ಅದನ್ನ ನೋಡ್ತಿ ಅನ್ನೋದಿಲ್ಲ. ಕಿವಿ ಏನು ಇಂಪಾದ ಸಂಗೀತ ಕೇಳ್ತಾ ಇದೆ, ನಾನು ಕೇಳ್ತೀನಿ, ಇನ್ನೂ ಕೂಡ ಕೇಳ್ತೀನಿ ಅನ್ನೋದಿಲ್ಲ. ಹಾಗೆ ಮಾತನಾಡ್ತಾ ಇದ್ರೆ ಅದು ಮಾತು ನಿಂತೋಗ್ಬಿಡುತ್ತೆ. ದೇಹದಲ್ಲಿ ಏನು ಕ್ರಿಯಾತ್ಮಕ ಕಾರ್ಯಾವಳಿಗಳಿರ್ತಾವೆ ಅದೆಲ್ಲ ನಿಲ್ಲತ್ತೆ, ಶಾಶ್ವತವಾಗಲ್ಲ, ತಾತ್ಕಾಲಿಕವಾಗಿ ಆ ಸೆಕೆಂಡ್ಗಳ ಕಾಲ. ಯಾಕೆ ಈ ಜೀವಕ್ಕೆ ಏನಾಯ್ತು? ನೋಡೋದನ್ನ ನೋಡೋದಕ್ಕೆ ಬಿಡ್ತಾ ಇಲ್ಲ, ಕೇಳೋದನ್ನ ಕೇಳೋದಕ್ಕೆ ಬಿಡ್ತಾ ಇಲ್ಲ, ಮಾತಾಡೋದನ್ನ ಮಾತಾಡೋಕೆ ಬಿಡ್ತಾ ಇಲ್ಲ. ಇದಕ್ಕೇನಾಯ್ತು? ಉಸಿರೇ ಆಡ್ತಾ ಇಲ್ವಲ್ಲ? ಯಾಕೆಂದ್ರೆ ವಾಯು ಬೇಕಲ್ವಾ ಜೀವ. ಆ ವಾಯುತತ್ವವನ್ನ ಹಿಡಿದಿಟ್ಕೊಂಡಾಗ ಏನಾಗುತ್ತೆ? ಜೀವ ಅಟೆನ್ಷನ್ ಆಗುತ್ತೆ. ಆ ಸಂದರ್ಭದಲ್ಲಿ ಸಕಾರಾತ್ಮಕ ಸಂಕಲ್ಪಗಳ ಸೇವನೆಗೆ ಅವಕಾಶವನ್ನು ಕೊಡ್ಬೋದು. ಆ ಸಂದರ್ಭದಲ್ಲಿ ದೇಹದ ಯಾವ ಭಾಗಗಳಲ್ಲಿ ನೋವಾಗಿದೆ, ರೋಗಗಳಾಗಿದೆ, ಹುಣ್ಣಾಗಿದೆ, ಗಂಟಾಗಿದೆ, ವೇದನೆ ಇದೆ, ಅಥವಾ ಅಲ್ಲಿ ಏನು ತೊಂದರೆ ತಾಪತ್ರೆ ಆಗ್ತಾ ಇದೆ ದೇಹದಲ್ಲಿ, ಅಡಿಯಿಂದ ಮುಡಿವರೆಗೆ ಎಲ್ಲಾರು ಆಗಿರ್ಬೋದು, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೋದು.
ನಿವಾರಣೆ ಮಾಡ್ಕೊಳ್ಳಿಕ್ಕಾಗತ್ತಾ? ಅದಕ್ಕೆ ಚಿಕಿತ್ಸೆ ಬೇಕಾಗಿರ್ತಕ್ಕಂಥ ದೊಡ್ಡ ಮಟ್ಟದಲ್ಲಾಗಿದ್ರೆ ಚಿಕಿತ್ಸೆ ಮಾಡ್ಕೋಬೇಕಾಗತ್ತೆ. ಆದರೆ ದೇಹದೊಳಗೆ ಈ ತತ್ವಗಳಲ್ಲಿ ಯಾವ ರೀತಿಯಾದಂಥ ವೈಪರೀತ್ಯಗಳಾಗ್ತಾ ಇದ್ದಾವೆ ಅಂತ ಕಂಡುಹಿಡಿಬೋದು. ಉಸಿರನ್ನ ಬಿಗಿ ಹಿಡಿಯುವ ಮೂಲಕ ಕ್ಷಮತೆಗನುಸಾರವಾಗಿ ನರನಾಡಿಗಳೆಲ್ಲವನ್ನು ಕೂಡ ಅಟೆನ್ಷನ್, ಸ್ಟ್ಯಾಂಡರ್ಡೀಸ್ಗಲ್ಲ, ಹೆಂಗ್ ಬೇಕಾ ರೀತಿಯಾಗಿ ಯಾವ ಥರ ಬೇಕಾ ಥರ ಇಲ್ಲ, ಆರಾಮದಾಯಕ ನೋ, ಒಂದು ಅಟೆನ್ಷನ್ ವಿಧಾನದಲ್ಲಿ ಕ್ರಮಬದ್ಧದಲ್ಲಿ ಇಡ್ಲಿಕ್ಕೆ ನರಮಂಡಲವನ್ನ ಕ್ರಮಬದ್ಧ ಇದ್ರೆ ಆರಾಮಾಗಿ ಉಸಿರಾಡುತ್ತೆ, ಆರೋಗ್ಯವಾಗಿರುತ್ತೆ, ಮಾನಸಿಕ ಸ್ವಾಸ್ಥ್ಯ ಇರುತ್ತೆ, ಜೀವನದಲ್ಲಿ ಕಾರ್ಯಗಳನ್ನು ಮಾಡುತ್ತೆ. ಈ ಒಂದು ಸೆಕೆಂಡ್ಗಳ ಕಾಲ ಉಸಿರನ್ನು ಬಿಗಿ ಇಡೋದ್ರಿಂದ ಏನಾಯ್ತು? ಇದಕ್ಕೆ ಕುಂಭಕಾಭ್ಯಾಸ ಅಂತ ನಾವು ಕರೀತೇವೆ, ನೆನಪಿರ್ಲಿ. ಏನಾಯ್ತು? ದೇಹದ ನರನಾಡಿಗಳೆಲ್ಲವನ್ನು ಕೂಡ ಕ್ರಮಬದ್ಧಗೊಳಿಸುವಿಕೆ ಆಯಿತು. ಈ ನರನಾಡಿಗಳಿಗೆ ಪೂರಕವಾಗಿರೋದು ಯಾವುದು? ಈ ಪಂಚತತ್ವದ ದೇಹ. ದೇಹದಲ್ಲಿ ಏನೇನಿದ್ದ? ಹೃದಯ ಇದೆ, ಹಾರ್ಟ್ ಅಂತ ಕರಿತೇವೆ, ಕಿಡ್ನಿ ಇದೆ, ಲಿವರ್ ಇದೆ, ಪ್ಯಾಂಕ್ರಿಯಾಸ್, ಇನ್ನೇನೇನೇನು ಇದೆ ಅಲ್ವಾ, ಅಬ್ಡಮನ್, ಹೊಟ್ಟೆ, ಜೀರ್ಣಕ್ರಿಯೆಗಳಿಗೆ ಬೇಕಾಗಿರೋ ಜಠರ ಅಲ್ವಾ, ಇದೆಲ್ಲ ಏನೇನೋ ಇದೆ. ಹಾಗಿದ್ದಾಗ ಇವುಗಳು ಕೂಡ ಕ್ರಮಬದ್ಧವಾಗಿ ಕಾರ್ಯ ಮಾಡ್ಲಿಕ್ಕೆ ಸಹಾಯ ಆಗತ್ತೆ. ಕೆಲ ಸೆಕೆಂಡ್ಗಳ ಕಾಲ ಜೀವ ಅಟೆನ್ಷನ್ ಮಾಡ್ತಕ್ಕಂಥದ್ದು, ದೇಹ ಬಿಗಿ ಹಿಡಿಯೋದಲ್ಲ, ಉಸಿರು ಬಿಗಿ ಹಿಡಿಯೋದಲ್ಲ, ಅಥವಾ ಆಗಿನ ಕಾರ್ಯ ನಿಲ್ಲಿಸೋದಲ್ಲ. ಜೀವವನ್ನು ದೇಹದಲ್ಲಿ ಏನಾಗ್ತಾ ಇದೆ ನೋಡು, ಏನು ಸಮಸ್ಯೆ ಆಗ್ತಾ ಇದೆ ನೋಡು, ನರಮಂಡಲ ಸರಿ ಮಾಡು, ಅಟೆನ್ಷನ್ ಇಡು, ಈ ರೀತಿಯ ಕಾರ್ಯ ಮಾಡೋದು. ಜೀವನೇ ಮಾಡೋದದು, ಬೇರೆ ಏನಲ್ಲಿ ಬೇರೆ ಒಬ್ರು ಬರ್ತಾರ. ಆತ್ಮ ಜೀವ ಎರಡಿರ್ತಾರ. ಆತ್ಮ ಮೂಲ, ಅದಕ್ಕೆ ಆವರಣ ಜೀವ. ಈ ಜೀವ ಏನ್ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸೋ ಜೀವ, ಆತ್ಮ ಅಲ್ಲ. ಆ ಜೀವ ಹೋಯ್ತು ಬಿಡು ಅಂತಾರೆ ಎರಡು ಮನುಷ್ಯ ಸತ್ತೋದ್ರೆ ನೋಡಿ ಬೇಕಾದ್ರೆ. ಆತ್ಮ ಹೋಯ್ತು ಅನ್ನೋದಿಲ್ಲ, ಎಲ್ಲಿ ಬೇಕಾದ್ರೆ ಕೇಳಿ. ಆತ್ಮ ದೇಹ ಬಿಟ್ಟೋಯ್ತು ಅನ್ನೋದಿಲ್ಲ, ಆ ಜೀವ ಹೋಯ್ತು ಅಂತಾರೆ. ಅಂದ್ರೆ ಜೀವ, ಈ ಜೀವವನ್ನ ತನ್ನನ್ನು ತಾನು ಕ್ರಮಬದ್ಧವಾಗಿಡೋದಕ್ಕೆ ಯಾವಾಗ ಬೇರೆ ಜೀವಗಳು ದಾಳಿ ಮಾಡಿದ್ದಾಗ ಆತ್ಮಗಳು ಅಂತ ಕರಿತೇವೆ ಅದಕ್ಕೆ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ನೀವು ಸೆಕೆಂಡ್ಗಳ ಕಾಲ ನಿಮ್ಮನ್ನ ನೀವು ಈ ರೀತಿಯಾಗಿ ಉಸಿರನ್ನ ಬಿಗಿ ಮಾಡುವ ಕಾರಣ ಆ ದೇಹದಲ್ಲಿ ಏನ್ ನಡೀತಾ ಇದೆ, ಹೇಗೆ ಕ್ರಮಬದ್ಧ ಮಾಡಬೇಕು, ಈ ತನ್ನ ಜೀವಕ್ಕೆ ಯಾವ ರೀತಿಯಾಗಿ ಹಾನಿ ಆಗ್ತಾ ಇದೆ, ಇಲ್ಲ ಸಕಾರಾತ್ಮಕವಾಗಿದ್ರೆ ಇನ್ನೆಷ್ಟು ಸಕಾರಾತ್ಮಕಗೊಳಿಸ್ಬೇಕು, ಇದೆಲ್ಲ ಅಂಶಗಳು ತಿಳಿಯುತ್ತೆ. ಯಾವ ವಿಷಯಗಳನ್ನು ನಾನು ಸ್ವೀಕರಿಸ್ಬೇಕು, ಯಾವ ವಿಷಯಗಳನ್ನು ನಾನು ಬಿಡಬೇಕು, ಇದೆಲ್ಲ ಕ್ರಮಬದ್ಧತೆಗೆ ಆಗ ನಿರ್ಮಾಣ ಆಗತ್ತೆ. ಯಾಕೆಂದ್ರೆ ಉಸಿರು ಜೀವಾಳ, ಆ ಜೀವದ ಆಳ ಎಂಬತಕ್ಕಂಥದ್ದು ಏನಿದೆ, ಇದು ವಾಯುವಿನ ಜೊತೆಗಿರುತ್ತೆ. ಅದೇ ವಾಯುವಿನೇ ಸಿಗ್ಲಿಲ್ಲ ಅಂದ್ರೆ ಸುಮ್ಮನಾಗುತ್ತೆ. ಒಬ್ಬ ಮನುಷ್ಯನಿಗೆ ಸರಿಯಾಗಿ ಆಹಾರ ಸಿಗ್ಲಿಲ್ಲ ಅಂದ್ರೆ, 3 ಟೈಮ್ ಆಹಾರ ಸಿಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಅವ್ನು ನಾಳೆ ದಿನ ಇಲ್ಲಿವರೆಗೂ ಇಷ್ಟು ವರ್ಷ ಬದುಕೋ ಒಂದು 20-30 ವರ್ಷ ಆಗಿರೋ ಮನುಷ್ಯನೇ ಅನ್ಕೊಳ್ಳಿ, 20-30 ವರ್ಷದಿಂದ ಆಹಾರ ಸೇವನೆ ಮಾಡ್ಕೊಂಡು ಬಂದು ಒಂದಿನ 3 ಟೈಮ್ ಆಹಾರ ಇಲ್ಲ ಅಂದ್ರೂ ಕೂಡ ಬತ್ತಿದ ಸೊಪ್ಪಂತೆ ಮಾರನೇ ದಿನಕ್ಕೆ. ಆಹಾರ ಸೇವನೆನೇ ಮಾಡಿಲ್ಲ, ಊಟನೇ ಮಾಡಿಲ್ಲ ಸರಿಯಾಗಿ, ಅದಕ್ಕೆ ಸುಸ್ತು ಅಂತ. 29 ವರ್ಷ ಸೇವನೆ ಮಾಡಿ ಒಂದು ವರ್ಷ ಆಹಾರ ಇಲ್ಲ ಅನ್ನೋದಕ್ಕೂ ಕೂಡ ದೇಹಕ್ಕೆ ಕಷ್ಟ ಸಾಧ್ಯ. ಹಾಗೆ ಜೀವ ನಿರಂತರ ಕೂಡ ವಾಯು ಸೇವನೆಯನ್ನು ಮಾಡ್ತಾ ಇದ್ರೆ ಆ ಕ್ಷಣಕ್ಕಿಲ್ಲ ಅಂದ್ರೂ ಕೂಡ ಅದಕ್ಕೂ ಕಷ್ಟ ಸಾಧ್ಯ ಆಗುತ್ತೆ. ಆಗ ಟೆನ್ಷನಿಗೆ ಬರುತ್ತೆ, ದೇಹ ರಕ್ಷಣೆ ಕಾರ್ಯ ಮಾಡುತ್ತೆ. ಈ ರೀತಿಯಾಗಿ ನೀವು ನಿರಂತರ ದಿನದಲ್ಲಿ ಒಂದು 5 ನಿಮಿಷ ಅಥವಾ ಒಂದೆರಡು ನಿಮಿಷನಾದ್ರೂ ಸರಿಯೇ, 5 ನಿಮಿಷನಾದ್ರೂ ಸರಿಯೇ, ಬಿಟ್ಟು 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 ಉಸಿರನ್ನ ಈ ಕೆಲ ಸೆಕೆಂಡ್ಗಳ ಕಾಲ ಉಸಿರನ್ನ ಬಿಗಿ ಹಿಡಿಯೋದು, ನಂತರ ಬಿಡೋದು, ಕುಂಭಕ ಅಭ್ಯಾಸ. ಈ ಅಭ್ಯಾಸವನ್ನು ಮಾಡೋದ್ರಿಂದ ದೇಹದಲ್ಲಿನ ಸ್ಥಿತಿಗತಿ ತಿಳಿಬೋದು, ನರಮಂಡಲ ಸಕಾರಾತ್ಮಕಗೊಳಿಸ್ಬೋದು, ದೇಹದ ಯಾವ ಹೃದಯ, ಕಿಡ್ನಿ ಏನಾದರೂ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಫೈಂಡ್ ಔಟ್ ಮಾಡ್ಕೋಬೋದು, ಅದಕ್ಕೆ ಚಿಕಿತ್ಸೆ ನೀವು ಕೊಡಿಸ್ಕೋಬೋದು ಅಥವಾ ಡಾಕ್ಟರ್ಗೆ ತೋರಿಸ್ಬೋದು. ಜ್ಞಾನದ ಶಕ್ತಿಯನ್ನು ಹೆಚ್ಚಿಸ್ಕೋಬೋದು, ಜ್ಞಾನದ ಶಕ್ತಿಯನ್ನು ಹೆಚ್ಚಿಸ್ಕೋಬೋದು, ಸಕಾರಾತ್ಮಕ ಆಚರಣೆಯನ್ನು ಕೂಡ ನೀವು ಮಾಡ್ಬೋದು. ಇದರಲ್ಲಿ ಏನಿಲ್ಲ, ಜೀವವನ್ನು ಒಂದು ಕಾನ್ಸಂಟ್ರೇಟಿಗೆ ತರ್ತಕ್ಕಂಥ ಕಾರ್ಯ ಆಗುತ್ತೆ. ಇದು ದೊಡ್ಡ ಮಟ್ಟದ್ದು, ಇದು ಸಾಮಾನ್ಯದ್ದಲ್ಲ. ಹೀಗೆ ಸೆಕೆಂಡುಗಳ ಕಾಲ ನೀವು ಉಸಿರನ್ನ ಬಿಗಿ ಹಿಡಿಯೋದ್ರಿಂದ, ಕುಂಭಕಾಭ್ಯಾಸ ಮಾಡೋದ್ರಿಂದ, ಕುಂಭಕ ಬೇರೆ, ಇದು ಕೆಲ ಸೆಕೆಂಡುಗಳು ನಿಮ್ಮ ಕ್ಷಮತೆಗೆ ಅನುಸಾರವಾಗಿ ಹಿಡಿಬೋದು. ಅಥವಾ ನಿಮಗೆ ಇನ್ನೂ ಕ್ಷಮತೆ ಇದೆ ಅಂದ್ರೂ ಕೂಡ ಒಂದು 5-5 ಸೆಕೆಂಡ್ ಈ ರೀತಿಯಾಗಿ ಒಂದು 5 ನಿಮಿಷ 10 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರು ಸಾಕು, ನಿಮ್ಮ ದೇಹದ ಬಗ್ಗೆ ಅನಲೈಸ್ ಮಾಡ್ಕೋಬೋದು. ಮತ್ತೆ ರೋಗ ರುಜಿನಿ ಇರ್ತಕ್ಕಂಥವ್ರು ಮಾಡಬೇಡಿ ಅಂದ್ರೆ ಮತ್ತೆ ಅವ್ರಿಗೇನು ವಿಧಾನ? ನಿಮಗೆ ಸಾಧ್ಯ ಆದರೆ ಗಮನಿಸಿ, ಈ ಹಸ್ತವೇ, ಈ ಹಸ್ತ ಇದೆಯಲ್ಲ ಇಲ್ಲಿಂದ ಇಲ್ಲಿ, ಇಲ್ಲಿಂದ ಮುಂದಕ್ಕೆ, ಈ ಹಸ್ತವೇ ದೇಹಕ್ಕೆ ಸಾಧನ. ಹಾಗಾಗಿ ನಿಮಗೆ ರೋಗ ರುಜಿನಿ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಇದನ್ನು ನೀಟಾಗಿ ಮಸಾಜ್ ಮಾಡಿ, ಈ ಎಲ್ಲ ಕೀಲುಗಳು, ಈ ಪಾಯಿಂಟ್ ಪಾಯಿಂಟ್, ಈ ಪಾಯಿಂಟ್ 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 ಎಲ್ಲ ಕಾರ್ಯ ಮಾಡ್ತಾ. ಯಾವಾಗ ಈ ರೀತಿಯಾಗಿ ನೀವು ಒಂದು 15 ದಿನ, 20 ದಿನ, ಒಂದು ತಿಂಗಳು ಈ ಥರದ್ದೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಎಷ್ಟು ಸಮಯ ಮಾಡ್ಬೇಕು? ಹಾಗಾದರೆ ನಿಮ್ಮ ಕ್ಷಮತೆ, ನಿಮ್ಮ ಕೈಗೆ ನೋವಾದ್ರೆ ಕಷ್ಟ ಅಲ್ವಾ? ಒಂದು 5 ನಿಮಿಷ, 2 ನಿಮಿಷ, 1 ನಿಮಿಷ, ಹಾಗೆ 5 ನಿಮಿಷ, 10 ನಿಮಿಷ ಈ ಥರದ ನೀವು ಮತ್ತೆ ಎಂಥ ರೋಗ ಇರೋರಾದರೂ ಮಾಡ್ಬೋದು, ನಿಮ್ಗೆ ಏನು ಸಮಸ್ಯೆ ಆಗೋದಿಲ್ಲ. ಯಾವುದೇ ರೋಗ ಇರಲಿ ದೇಹದಲ್ಲಿ, ಯಾವುದೇ ಔಷಧಿ ತಗೋತಾ ಇದ್ರು ನೀವು, ಏನೇ ಟ್ರೀಟ್ಮೆಂಟ್ ತಗೋತಾ ಇದ್ರೆ, ಆಯುರ್ವೇದ, ಬೇರೆ ಇನ್ನೇನೇನು ಅಲೋಪತಿ, ಯಾವುದೇ ಟ್ರೀಟ್ಮೆಂಟ್ ತಗೋತಿದ್ರೆ ಏನು ಬಾಧೆ ಆಗೋದಿಲ್ಲ, ಪ್ರತಿಯೊಬ್ಬರು ಮಾಡ್ಬೋದು. ಇದನ್ನು ಹೀಗೆ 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 ನೀವೀಗ ಹೀಲ್ ಮಾಡ್ತಾ ಇದಕ್ಕೆ ಅಗ್ನಿತತ್ವವನ್ನು ತುಂಬಿ, ಇಲ್ಲಿ ಕನೆಕ್ಟಿವಿಟಿ ಇರುತ್ತೆ ತತ್ವಗಳು, 5 ತತ್ವ. ನಮ್ಮ ದೇಹ 5 ತತ್ವದಿಂದ ಆಗಿದೆ. ಇದ್ರ ತುದಿ 5 ತತ್ವಗಳಿಗೆ ಕನೆಕ್ಟಿವಿಟಿ ಇದೆ. ಯಾವಾಗ ನೀವು ಈಗ ಹೀಲ್ ಮಾಡ್ತೀರಾ, ನಿಮಗೆ ಬೇಕಾಗಿರ್ತಕ್ಕಂಥ ತತ್ವ ದೇಹದಲ್ಲಿ ಪಾಸ್ ಆಗ್ಬಿಡುತ್ತೆ, ದೇಹಕ್ಕೆ ಹೋಗಿ ಸೇರುತ್ತೆ ಅಂಗಾಂಗಗಳಿಗೆ. ಆಗ ದೇಹದಲ್ಲಿ ರೋಗ ರುಜಿನಿ ನೋವುಗಳಿದ್ರೆ ಏನಾಗುತ್ತೆ, ಅದೆಲ್ಲ ಹಂತ ಹಂತವಾಗಿ ಕಡಿಮೆ ಆಗುತ್ತೆ. ಆಮೇಲೆ ನಿಮಗೆ ಚಂದ ಅಂತ ಅನ್ಸಿದ್ರೆ, ಆರೋಗ್ಯ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಆಗೇನು ಮಾಡ್ಬೋದು, ನೀವು ಕೂಡ ಆ ರೀತಿಯಾಗಿ ಫೈಂಡ್ ಔಟ್ ಮಾಡ್ಕೊಳ್ಳಿಕ್ಕೆ ಅಥವಾ ನಿವಾರಣೆ ಮಾಡ್ಕೊಳ್ಳಿಕ್ಕೆ, ನಿಮ್ಮನ್ನು ಕ್ರಮಬದ್ಧ ಇಟ್ಕೊಳ್ಳಿಕ್ಕೆ ಆಗ 1 2 3 ಸೆಕೆಂಡು, 5 ಸೆಕೆಂಡು, 10 ಸೆಕೆಂಡು ಈ ರೀತಿಯಾಗಿ ಉಸಿರು ಬಿಗಿ ಹಿಡಿದು ನಿಮ್ಮನ್ನು ನೀವು ಗಮನಿಸ್ಬೋದು, ಕ್ರಮಬದ್ಧ ಮಾಡ್ಕೋಬೋದು. ಆದರೆ ಇದೆಲ್ಲ ಗಮನಿಸಿ, ಯಾರೇ ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಈ ಅಭ್ಯಾಸ ಮಾಡ್ಬೋದು. ಈ ರೀತಿಯಾಗಿ ಹೀಲ್ ಮಾಡಿ ಕೈಗೆಲ್ಲ ನರಮಂಡಲಗಳೆಲ್ಲ ಚೆನ್ನಾಗಿ ಆಗ್ತವೆ. 5 ತತ್ವಗಳು ಮೂಲಕ ಏನಾಗುತ್ತೆ, ಅದು ನಿಮ್ಮ ದೇಹಕ್ಕೆ ಯಾವ್ದು ಬೇಕೋ ಅದನ್ನು ತಗುತ್ತ. ಅಗ್ನಿತತ್ವ ಬೇಕಂದ್ರೆ ಅಗ್ನಿತತ್ವ, ವಾಯುತತ್ವ ಬೇಕಂದ್ರೆ ವಾಯುತತ್ವ, ಭೂತತ್ವ ಬೇಕಂದ್ರೆ ಭೂತತ್ವ, ಆಕಾಶ ತತ್ವ ಬೇಕಂದ್ರೆ ಆಕಾಶ ತತ್ವ, ಹಾಗೆ ಇನ್ನೊಂದು ಯಾವುದು ಜಲತತ್ವ. ಅದು ನೀರು ಕುಡಿಬೇಕು ಅಂತ ಅನ್ಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆಗ ನೀರು ಕುಡಿಬೋದು. ಹೀಗೆ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಆದರೆ ಗಮನಿಸಿ, ಅಂಥದ್ದೆಲ್ಲ ಇದ್ದಾಗ ನೀವು ಬಲವಂತದಿಂದ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೋಗಿ ನೋವು ಮಾಡ್ಕೊಳ್ಳೋದು ಬೇಡ. ಶರೀರ ಬುದ್ಧಿಗೆ ಅನುಗುಣವಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳು ಮಾಕೆ ಇಟ್ಕೊಳ್ಳೋದು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ ಅಂಗಡಿ ಮೇಲೆ ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ಈ ಒಂದು ಧೂಪದ ಪೌಡರ್ನ ಬಳಸ್ಬೋದು. ಮನೆ ವಾತಾವರಣ ಸಕಾರಾತ್ಮಕ ಇರುತ್ತೆ. ಕಿಟಕಿ ಬಾಗಿಲು ತೆಗೀರಿ, ಧೂಪದ ಪೌಡರ್ ಹಾಕಿ, ವಾತಾವರಣ ಚೆನ್ನಾಗಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಅದ್ರ ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಬಳಸಿ ಅನುಕೂಲ ಆಗುತ್ತೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಯೋಗದ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ ಸಮಸ್ಯೆಗಳಾಗಿದ್ದರೆ, ಹಾಗೆ ಕಾನೂನಾತ್ಮಕ ವಿಷಯಗಳ ಸಮಸ್ಯೆ ಇದ್ದರೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅದ್ರ ಜೊತೆಗೆ ಜಾತಕ ಪರಿಶೀಲನೆ ಕೂಡ ತಾವು ಮಾಡಿಸ್ಬೋದು, ಹಾಗೆ ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.